ಸಿ ಎಲ್ ಪಿ ಸಭೆಯಲ್ಲಿ ಕ- ಬೆಳಗಾವಿ ಕಟ್ಟಡದ ಬಗ್ಗೆ ಮಾತಾಡಿದ್ರಿ, ನಿಮಗೆ ಅಭಿನಂದನೆ ಸಲ್ಲಿಸಿದರು ಸರ್ ramesh jarkiholi ಅವರು. ನಾನು ಒಂದು ಕೋಟಿ ರೂಪಾಯಿ, ಒಂದು ಕೋಟಿ ಇಪ್ಪತ್ತೇಳು ಲಕ್ಷ ಕೊಟ್ಟು
ಅಂದ್ರೆ ಅವಾಗ ಅವಾಗ ಅದು ನಾನು ಹೇಳಿಲ್ಲ ಅಂತ, ಅವರು ಅವಾಗ ಕಾಂಗ್ರೆಸ್ನಾಗ ಇದ್ದಾಗ ಅವರು ಹೆಲ್ಪ್ ಮಾಡಿದ್ದಾರೆ. ಸೊ ಅವ್ರ ಹೆಸರು ನಾನು ಅಲ್ಲೇ ಸಿ ಎಲ್ ಪಿ ಅಲ್ಲೇ ಪ್ರಸ್ತಾಪ ಮಾಡಿದ್ದೇವೆ. ಸೊ ಕಟ್ಟಡ ಬಗ್ಗೆ ಹೇಳಿದ್ವಿ, ಯಾರ್ಯಾರು ಕಟ್ಟಿದಾರೆ ಅವ್ರಿಗೆಲ್ಲರಿಗೂ ಶ್ರೇಯಸ್ ಹೋಗ್ಬೇಕಂತ ಹೇಳಿದ್ವಿ.
ಅಲ್ಲ, ಫಸ್ಟ್ ಟೈಮ್ ನಿಮ್ಗೆ ಅಭಿನಂದನೆ ಸಲ್ಲಿಸಿದ್ರು. ಫಸ್ಟ್ ಟೈಮ್ ಸರ್ ಮೇನ್
ಅಂದ್ರೆ ನೀವು ಉಗ್ರ ರೂಪ ತಾಳದೇ ಇದ್ರೆ ಕಾಂಗ್ರೆಸ್ ಅಲ್ಲಿ ನಿಮ್ಗೆ ಭವಿಷ್ಯ ಇಲ್ಲ ಅನ್ನೋ ಲೆಕ್ಕ.
ಹಂಗೇನೆಲ್ಲ ಉಗ್ರ ರೂಪ, ನಮ್ಮ ಎಷ್ಟು ಸ್ವಯಂ ಇರ್ತೀವಿ ಅಷ್ಟು ಹೆಚ್ಚು ಭವಿಷ್ಯ ಇರ್ತೈತೆ. ಇಲ್ಲಿ ಉಗ್ರ ರೂಪ ತಾಳೋದು ಅವಶ್ಯಕತೆ ಇಲ್ಲ.
ಅಲ್ಲ, ಅವ್ರೇನಂತಾರೆ, ತಮ್ಮ ರೈಟ್ಸ್ ಬಗ್ಗೆ ಬಂದಾಗ ಮಾತಾಡಬೇಕು, ಸುಮ್ಮನೆ ಆಗ್ಬಾರ್ದು, ಇದ್ರ ಬಲಿಪಶು ಆಗ್ತಾರ ಅಂತ.
ಬಂದಾಗ ಮಾತಾಡಿಲ್ಲ, ಮಾತಾಡೋಲ್ಲ, ಬಂದಾಗ ಮಾತಾಡಿ ಮಾಡ್ತಿದ್ರೆ ಪ್ರಶ್ನೆ ಇಲ್ಲ.
ಸರ್, ಅವತ್ತು ಸಿ ಎಲ್ ಪಿ ಸಭೆಯಲ್ಲಿ ಸುರ್ಜೇವಾಲಾ ಅವರು ಬಂದು ಎಲ್ಲ ಶಾಸಕರು ಮಾತಾಡ್ಲಿ ಅಂತ ಹೇಳಿದ್ರಿ ಅಂತ ತಾವು ಅಲ್ಲಿ ಏನೇನು ಪ್ರಸ್ತಾಪ ಆಯ್ತು?
ಇಲ್ಲ ಇಲ್ಲ ಮಾತಾಡ್ಲಿ ಅಂತಲ್ಲ, ಅವ್ರು ಟೈಮ್ ಕೊಡಿ ಸಪ್ರೇಟ್ ಆಗಿ ಅಂತ ಕೊಟ್ಟಿದ್ರು ಅವರು. ನಾವು ಕೇಳಿದೀವಿ, ಭಾಳಷ್ಟು ಜನ ಅವ್ರವ್ರು ಪರ್ಸನಲ್ ಇರ್ತೈತೆ ಮಾತಾಡ್ತಾರೆ, ಬಹಿರಂಗವಾಗಿ ಮಾತಾಡ್ಲಿಕ್ಕೆ ಆಗೋಲ್ಲ. ಆ ಪ್ರಕಾರ ನಮಗೆಲ್ಲ ಸಮಯ ಕೊಟ್ಟಿದ್ರು, ಮಾತಾಡಿದಾರೆ ಎಲ್ಲ ಭಾಳಷ್ಟು ನಾಯಕರು.
ಸಿ ಎಲ್ ಪಿ ಸಭೆಯಲ್ಲಿ ಕ- ಬೆಳಗಾವಿ ಕಟ್ಟಡದ ಬಗ್ಗೆ ಮಾತಾಡಿದ್ರಿ, ನಿಮಗೆ ಅಭಿನಂದನೆ ಸಲ್ಲಿಸಿದರು ಸರ್ ramesh jarkiholi ಅವರು. ನಾನು ಒಂದು ಕೋಟಿ ರೂಪಾಯಿ, ಒಂದು ಕೋಟಿ ಇಪ್ಪತ್ತೇಳು ಲಕ್ಷ ಕೊಟ್ಟು
ಅಂದ್ರೆ ಅವಾಗ ಅವಾಗ ಅದು ನಾನು ಹೇಳಿಲ್ಲ ಅಂತ, ಅವರು ಅವಾಗ ಕಾಂಗ್ರೆಸ್ನಾಗ ಇದ್ದಾಗ ಅವರು ಹೆಲ್ಪ್ ಮಾಡಿದ್ದಾರೆ. ಸೊ ಅವ್ರ ಹೆಸರು ನಾನು ಅಲ್ಲೇ ಸಿ ಎಲ್ ಪಿ ಅಲ್ಲೇ ಪ್ರಸ್ತಾಪ ಮಾಡಿದ್ದೇವೆ. ಸೊ ಕಟ್ಟಡ ಬಗ್ಗೆ ಹೇಳಿದ್ವಿ, ಯಾರ್ಯಾರು ಕಟ್ಟಿದಾರೆ ಅವ್ರಿಗೆಲ್ಲರಿಗೂ ಶ್ರೇಯಸ್ ಹೋಗ್ಬೇಕಂತ ಹೇಳಿದ್ವಿ.
ಅಲ್ಲ, ಫಸ್ಟ್ ಟೈಮ್ ನಿಮ್ಗೆ ಅಭಿನಂದನೆ ಸಲ್ಲಿಸಿದ್ರು. ಫಸ್ಟ್ ಟೈಮ್ ಸರ್ ಮೇನ್.
ಅಂದ್ರೆ ನೀವು ಉಗ್ರ ರೂಪ ತಾಳದೇ ಇದ್ರೆ ಕಾಂಗ್ರೆಸ್ ಅಲ್ಲಿ ನಿಮ್ಗೆ ಭವಿಷ್ಯ ಇಲ್ಲ ಅನ್ನೋ ಲೆಕ್ಕ.
ಹಂಗೇನೆಲ್ಲ ಉಗ್ರ ರೂಪ, ನಮ್ಮ ಎಷ್ಟು ಸ್ವಯಂ ಇರ್ತೀವಿ ಅಷ್ಟು ಹೆಚ್ಚು ಭವಿಷ್ಯ ಇರ್ತೈತೆ. ಇಲ್ಲಿ ಉಗ್ರ ರೂಪ ತಾಳೋದು ಅವಶ್ಯಕತೆ ಇಲ್ಲ.
ಅಲ್ಲ, ಅವ್ರೇನಂತಾರೆ, ತಮ್ಮ ರೈಟ್ಸ್ ಬಗ್ಗೆ ಬಂದಾಗ ಮಾತಾಡಬೇಕು, ಸುಮ್ಮನೆ ಆಗ್ಬಾರ್ದು, ಇದ್ರ ಬಲಿಪಶು ಆಗ್ತಾರ ಅಂತ.
ಬಂದಾಗ ಮಾತಾಡಿಲ್ಲ, ಮಾತಾಡೋಲ್ಲ, ಬಂದಾಗ ಮಾತಾಡಿ ಮಾಡ್ತಿದ್ರೆ ಪ್ರಶ್ನೆ ಇಲ್ಲ.
ಸರ್, ಅವತ್ತು ಸಿ ಎಲ್ ಪಿ ಸಭೆಯಲ್ಲಿ ಸುರ್ಜೇವಾಲಾ ಅವರು ಬಂದು ಎಲ್ಲ ಶಾಸಕರು ಮಾತಾಡ್ಲಿ ಅಂತ ಹೇಳಿದ್ರಿ ಅಂತ ತಾವು ಅಲ್ಲಿ ಏನೇನು ಪ್ರಸ್ತಾಪ ಆಯ್ತು?
ಇಲ್ಲ ಇಲ್ಲ ಮಾತಾಡ್ಲಿ ಅಂತಲ್ಲ, ಅವ್ರು ಟೈಮ್ ಕೊಡಿ ಸಪ್ರೇಟ್ ಆಗಿ ಅಂತ ಕೊಟ್ಟಿದ್ರು ಅವರು. ನಾವು ಕೇಳಿದೀವಿ, ಭಾಳಷ್ಟು ಜನ ಅವ್ರವ್ರು ಪರ್ಸನಲ್ ಇರ್ತೈತೆ ಮಾತಾಡ್ತಾರೆ, ಬಹಿರಂಗವಾಗಿ ಮಾತಾಡ್ಲಿಕ್ಕೆ ಆಗೋಲ್ಲ. ಆ ಪ್ರಕಾರ ನಮಗೆಲ್ಲ ಸಮಯ ಕೊಟ್ಟಿದ್ರು, ಮಾತಾಡಿದಾರೆ ಎಲ್ಲ ಭಾಳಷ್ಟು ನಾಯಕರು.